ಸ್ವಜನ ಪಕ್ಷಪಾತಕ್ಕೆ ಬ್ರೇಕ್ ಹಾಕಿದ ರಾಜ್ಯ ಸರ್ಕಾರ. ಸರ್ಕಾರಿ ಅಧಿಕಾರಿಗಳ ಆಪ್ತರಿಗೆ ಮನ್ನಣೆ ಹಾಕ್ತಾ ಇದ್ದಂತ ಸಚಿವರಿಗೆ ಇದೀಗ ಶಾಕ್ ಹಾಕಿದೆ. ಹೆಚ್ಚುವರಿ ಹುದ್ದೆಗಳ ಈ ಸೃಜನೆಗೆ ಬ್ರೇಕ್ ಹಾಕೋಕೆ ಸರ್ಕಾರ ಆದೇಶವನ್ನ ನೀಡಿರುವಂಥದ್ದು. ಸಚಿವರ ಆಪ್ತರೆಂದು ನಿವೃತ್ತಿ ನಂತರವೂ ಕೂಡ ಮುಂದುವರಿತಾ ಇದ್ರು ಕೆಲವರು. ಇಂತಹ ನೇಮಕಾತಿಗಳಿಗೆ ಬ್ರೇಕ್ ಹಾಕೋಕೆ ಸರ್ಕಾರ ಹೊರಟಿದೆ. ಈ ಸಂಬಂಧ ಆದೇಶವನ್ನ ಹೊರಡಿಸಿದ್ದಾರೆ ಸಿಎಸ್ ರಜನೀಶ್ ಗೋಯಲ್. ಸರ್ಕಾರಕ್ಕೆ ಆರ್ಥಿಕ ಹೊರೆ ಆಗುವ ಕಾರಣ ನೀಡಿದ್ದಾರೆ ಸಿಎಸ್ ಅವರು. ನೋಡಿ, ಸ್ವಜನ ಪಕ್ಷಪಾತ ಅನ್ನೋದು ನಡೀತಾ ಇತ್ತು ಅನ್ನುವಂಥದ್ದು ಒಂದು ಆರೋಪ ಇತ್ತು. ಯಾರಿಗೆ ಬೇಕು ಅವ್ರಿಗೆ ಅವಕಾಶ ಕೊಡ್ತಾರೆ ಅಂತ. ಈಗ ಅದಕ್ಕೆ ಬ್ರೇಕ್ ಹಾಕಲಾಗಿದೆ. ಸರ್ಕಾರಿ ಅಧಿಕಾರಿಗಳ ಆಪ್ತರಿಗೆ ಮನ್ನಣೆ ಹಾಕ್ತಿದ್ದಂಥ ಸಚಿವರುಗಳಿಗೆ ಇದೀಗ ಶಾಕ್ ಎದುರಾಗಿರುವಂಥದ್ದು. ಹೆಚ್ಚುವರಿ ಹುದ್ದೆಗಳ ಈ ಅವಕಾಶ ಏನಿತ್ತು ಅದಕ್ಕೆ ಬ್ರೇಕ್ ಹಾಕೋಕೆ ಸರ್ಕಾರ ಆದೇಶವನ್ನ ನೀಡಿದೆ. ಸಚಿವರ ಆಪ್ತರಂತ ನಿವೃತ್ತಿ ನಂತರವೂ ಕೂಡ ಕೆಲವರನ್ನ ಮುಂದುವರಿಸಲಾಗ್ತಾ ಇತ್ತು. ಇದು ಬಹಳ ದಿನಗಳಿಂದ ಇದ್ದಂಥ ಆರೋಪ. ಇದಕ್ಕೆ ಮೊದಲು ಬ್ರೇಕ್ ಹಾಕಬೇಕು ಅಂತ ಒಂದಷ್ಟು ಜನ ಸಲಹೆಗಳನ್ನು ಕೂಡ ನೀಡಿದ್ರು. ಆ ಕಾರಣಕ್ಕಾಗಿ ಇದೀಗ ಅದೆಲ್ಲದಕ್ಕೂ ಬ್ರೇಕನ್ನು ಹಾಕಲಾಗಿದೆ. ಇಂತಹ ನೇಮಕಾತಿಗಳಿಗೆ ಸರ್ಕಾರ ಅವಕಾಶ ಕೊಡಲ್ಲ ಅನ್ನುವಂಥ ವಿಚಾರವನ್ನು ತಿಳಿಸಲಾಗಿದೆ. ಈ ಸಂಬಂಧ ಆದೇಶವನ್ನು ಹೊರಡಿಸಿದ್ದಾರೆ ಸಿಎಸ್ ರಜನೀಶ್ ಗೋಯಲ್ ಅವರು. ಸರ್ಕಾರಕ್ಕೆ ಆರ್ಥಿಕ ಹೊರೆ ಆಗ್ತಿದೆ ಅನ್ನುವಂಥ ಕಾರಣವನ್ನು ಅವ್ರು ನೀಡಿದ್ದಾರೆ. ಯಾಕೆ ಇದಕ್ಕೆ ನಾವು ಬ್ರೇಕ್ ಹಾಕ್ತಾ ಇದ್ದೀವಿ ಅಂತಂದ್ರೆ, ಸರ್ಕಾರಕ್ಕೆ ಆರ್ಥಿಕವಾಗಿ ಸಮಸ್ಯೆ ಆಗ್ತಾ ಇದೆ, ಆರ್ಥಿಕವಾಗಿ ಹೊರೆ ಆಗ್ತಾ ಇದೆ, ಅವರ ಕೆಲಸದ ಅವಧಿ ಮುಗಿದ ಮೇಲೂ ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳೋದು ಸರಿಯಲ್ಲ ಅನ್ನುವಂಥ ಕಾರಣಕ್ಕೆ ಈಗ ಅದಕ್ಕೆ ಬ್ರೇಕ್ ಹಾಕಲಾಗಿದೆ. ಇವಾಗ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಸ್ವಜನ ಪಕ್ಷಪಾತ ನಡೀತಾ ಇದೆ ಅನ್ನುವಂಥದ್ದು ಬಹಳ ದಿನಗಳಿಂದಲೂ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇತ್ತು. ಫೈನಲಿ ಇದೀಗ ಸರ್ಕಾರಕ್ಕೆ ಆರ್ಥಿಕ ಹೊರೆ ಆಗ್ತಿದೆ ಅನ್ನುವಂಥ ಕಾರಣವನ್ನು ಒಡ್ಡಿ ಅದಕ್ಕೆ ಬ್ರೇಕ್ ಹಾಕಿರುವಂಥದ್ದು. ಯಾರ್ಯಾರಿಗೆಲ್ಲ ಇದರಿಂದ ಸಮಸ್ಯೆ ಆಗ್ತಾ ಇದೆ ಅಂತ?
ನೀತಿ ಸರ್ಕಾರದ ಭಾಗವಾಗಿ ಮತ್ತೆ ಮುಂದುವರಿಯುವಂತ ನಿರ್ಧಾರವನ್ನು ಹೊಂದಿಕೊಂಡಿದ್ದಂತಹ ಅದೆಷ್ಟೋ ಸಚಿವರುಗಳ ಆಪ್ತರು ಮತ್ತು ಸ್ವಜನ ಪಕ್ಷಪಾತವನ್ನು ಹೊಂದಿರುವಂತಹ ಅಧಿಕಾರಿಗಳಿಗೆ ಹೊಸದಾಗಿ ರಾಜ್ಯ ಸರ್ಕಾರ ಹೊರಡಿಸಿರುವಂತಹ ಆದೇಶ ಒಂದಷ್ಟು ಸಮಸ್ಯೆಯನ್ನು ತಂದೊಡ್ಡುವಂತಹ ಸಾಧ್ಯತೆಗಳನ್ನು ಹುಟ್ಟುಹಾಕಿದೆ. ಯಾಕಂದ್ರೆ ಈಗಾಗಲೇ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ CS Rajneesh Goyal ಅವರು ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ನಿವೃತ್ತಿಯ ನಂತರವೂ ಕೂಡ ಸರ್ಕಾರದ ವಿವಿಧ ಹುದ್ದೆಗಳಿಗೆ ಹೊರಗುತ್ತಿಗೆ ಆಧಾರದ ಮೇಲೆ ಅಧಿಕಾರಿಗಳನ್ನ ನೇಮಕ ಮಾಡಿಕೊಳ್ಳುವುದು ಸರ್ಕಾರದ ಗಮನಕ್ಕೆ ಬಂದಿದೆ. ಇವರುಗಳ ನೇಮಕದಿಂದ ಸರ್ಕಾರಕ್ಕೆ ಆರ್ಥಿಕ ಹೊರೆ ಆಗುವುದರ ಜೊತೆಗೆ ಕರ್ತವ್ಯ ಮತ್ತು ವೃತ್ತಿನಿಷ್ಠತೆಯಲ್ಲಿ ಅಂತಹ ಬದಲಾವಣೆಗಳೇನು ಕಾಣುವುದಿಲ್ಲ. ಅದರ ಹೊರತಾಗಿ ಹಾಲಿ ಇರುವಂತಹ ಸರ್ಕಾರಿ ನೌಕರರನ್ನ ಪದೋನ್ನತಿಗೆ ಹೊಂದುವಂತವರು ಅಥವಾ ಇಲಾಖಾವಾರುಗಳಲ್ಲಿ ಆ ಹುದ್ದೆಯನ್ನು ನಿಭಾಯಿಸಲು ಯೋಗ್ಯವಿರುವಂತವರಿಗೆ ಅವಕಾಶವನ್ನು ಮಾಡಿಕೊಡುವ ಮುಖಾಂತರ ಸರ್ಕಾರದ ಹೊರೆಯನ್ನು ತಗ್ಗಿಸಬಹುದು, ಹಾಗೆ ಆರ್ಥಿಕ ಹೊರೆಯನ್ನು ಕೂಡ ತಗ್ಗಿಸಬಹುದು ಅನ್ನುವಂಥ ವಿಚಾರವನ್ನು ಹೇಳ್ಕೊಂಡಿದ್ದಾರೆ. ಹೆಚ್ಚುವರಿಯಾಗಿ ಮತ್ತೆ ಇವರುಗಳನ್ನೇ ಸೇವಾವಧಿ ಮುಗಿದ ನಂತರ ವಿಸ್ತರಿಸುವುದರಿಂದಾಗಿ ಈಗೇನು ಉದ್ಯೋಗದ ಸಮಸ್ಯೆ ಕಾಡ್ತಾ ಇದೆ, ಹಾಗೆ ಕೆಲವೊಂದಷ್ಟು ಇಲಾಖೆಗಳಲ್ಲಿ ಪ್ರಮುಖ ಜಾಗಗಳಲ್ಲಿ ಇರುವಂತವರಿಗೂ ಮುಂದಿನ ಪದೋನ್ನತಿಯನ್ನಾಗ್ಲಿ ಅಥವಾ ಮುಂದಿನ ಸ್ಥಾನಕ್ಕೆ ಒಂದು ಅಂದ್ರೆ ಹೋಗ್ಬೇಕಾದಂತ ಸನ್ನಿವೇಶ ಬಂದಾಗ್ಲೂ ಕೂಡ ಅದಕ್ಕೆ ಅವಕಾಶ ಮಾಡಿಕೊಡ್ಲಾಗ್ತಾ ಇಲ್ಲ. ಒಬ್ಬರಿಂದ ಒಂದು ಸ್ಥಾನ ತೆರವಾದಾಗ ಅದಕ್ಕೆ ಬೇರೆಯವರನ್ನ ನೇಮಕ ಮಾಡೋದ್ರಿಂದ ಮತ್ತೊಂದಷ್ಟು ಜನರಿಗೆ ಅವಕಾಶ ಸಿಗುತ್ತೆ. ಈ ರೀತಿ ಕರ್ತವ್ಯದಲ್ಲೂ ಒಂದಷ್ಟು ಬದಲಾವಣೆ ತರಲಿಕ್ಕೆ ಸಾಧ್ಯವಾಗುತ್ತೆ. ಆದ್ರೆ ಅದಕ್ಕೆ ಅವಕಾಶ ಮಾಡಿಕೊಡದ ನಿಟ್ಟಿನಲ್ಲಿ ತಮ್ಮ ಆಪ್ತರಿಗೆ ಅಥವಾ ಸ್ವಜನ ಪಕ್ಷಪಾತದ ಲೆಕ್ಕಾಚಾರದಲ್ಲಿ ನಿವೃತ್ತರಾದವರನ್ನೇ ಅನುಭವದ ಹಿನ್ನೆಲೆಯಲ್ಲಿ ಮುಂದುವರಿಸಿಕೊಂಡು ಹೋಗುವುದು ಸರಿಯಲ್ಲ. ಜೊತೆಗೆ ಅವರು ನಿವೃತ್ತಿಯಾದಂತಹ ಸಂದರ್ಭದಲ್ಲಿ ಕೆಲವೊಂದು ಹುದ್ದೆಗಳು ಮತ್ತು ಕೆಲವೊಂದು ವ್ಯವಸ್ಥೆಗಳಲ್ಲಿ ಅವರು ಈಗ ಬಂದಿರುವಂತಹ ಹುದ್ದೆಗಳಿಗೆ ಅಂದ್ರೆ ಬಹುತೇಕ ಈಗ ಎಲ್ಲರನ್ನ ಎ ದರ್ಜೆಯ ಅಧಿಕಾರಿಗಳ ಹುದ್ದೆಯಲ್ಲಿ ಮರು ನೇಮಕ ಮಾಡಿಕೊಳ್ಳಲಾಗ್ತಾ ಇದೆ. ಹೀಗಾಗಿ ಇದರಿಂದ ಅವರ ಸಂಬಳಕ್ಕೂ ಈಗ ತೆಗೆದುಕೊಳ್ಳುವಂತಹ ಅಂದ್ರೆ ಹೊಸ ನೇಮಕಾತಿ ಅವಧಿಯಲ್ಲಿ ತೆಗೆದುಕೊಳ್ಳುವ ಸಂಬಳವೂ ಕೂಡ ಹೆಚ್ಚುವರಿ ಆಗೋದ್ರಿಂದಾಗಿ ಒಂದು ಕಡೆ ನಿವೃತ್ತಿ ವೇತನ ಮತ್ತೊಂದು ಕಡೆ ಹೆಚ್ಚುವರಿ ವಿಚಾರಗಳು ಕೂಡ ಇರೋದ್ರಿಂದಾಗಿ ಅವರುಗಳಿಗೆ ವಿಚಾರದ ಸಂಬಂಧಪಟ್ಟ ಹಾಗೆ ಆರ್ಥಿಕತೆಯ ಹೊರೆ ಸಾಕಷ್ಟು ಸರ್ಕಾರಕ್ಕೆ ಹೊಡೆತ ಬೀಳುತ್ತದೆ. ಈ ಹಿನ್ನೆಲೆಯಲ್ಲಿ ಆ ನಿರ್ಧಾರವನ್ನು ಕೈ ಬಿಡಬೇಕು ಅನ್ನುವಂತಹ ಆದೇಶವನ್ನು ಮಾಡಿದ್ದಾರೆ. ಸಾಧ್ಯವಾದಷ್ಟು ಮಟ್ಟಿಗೆ ಅವರನ್ನ ವೃತ್ತಿಯಿಂದ ಬಿಡುಗಡೆಗೊಳಿಸಿ ಹಾಲಿ ಇರುವಂತಹ ನೌಕರಗಳಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅನ್ನುವಂತಹ ವಿಚಾರವನ್ನ ಅವರು ತಮ್ಮ ಆದೇಶದಲ್ಲಿ ಉಲ್ಲೇಖಿಸಿದ್ದಾರೆ.
ಓಕೆ, ಧನ್ಯವಾದ ರಾಕೇಶ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.